ಕುಶಾಲನಗರ ಪುರಸಭೆ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಕಾರ್ಯಕ್ರಮದಲ್ಲಿ ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ಪುರಸಭೆ ವ್ಯಾಪ್ತಿಯ ವಿಶೇಷ ಚೇತನ ಸಣ್ಣ ಎರಡು ಉದ್ದಿಮೆದಾರರಿಗೆ ತಲಾ 23,750ರಂತೆ ಸಹಾಯಧನ, ನಾಲ್ಕು ಪರಿಶಿಷ್ಟ ಸಮುದಾಯದವರಿಗೆ ಮನೆಯ ದುರಸ್ತಿಗಾಗಿ ತಲಾ 20,175ರಂತೆ ಧನ ಸಹಾಯ ಹಾಗೂ ಪಿಎಂ ಸ್ವನಿಧಿ ಯೋಜನೆಯಡಿ 17 ಜನ ಬೀದಿ ಬದಿ ವ್ಯಾಪಾರಸ್ಥರಿಗೆ ಐಡಿ ಕಾರ್ಡ್ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಬೀದಿ ವ್ಯಾಪಾರಿಗಳು ತಮ್ಮ ಅಂಗಡಿಗಳ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಎಲ್ಲ ವ್ಯಾಪಾರಸ್ಥರು ಅನ್ಯೋನ್ಯತೆಯಿಂದ ಇದ್ದು ತಮ್ಮ ವ್ಯಾಪಾರ ಹಾಗೂ ಬದುಕನ್ನು ಕಟ್ಟಿಕೊಳ್ಳುವ ಮೂಲಕ ಸಮಾಜದಲ್ಲಿ ಶಾಂತಿ ನೆಲೆ ನಿಲ್ಲಬೇಕೆಂದರು. ತನಗೆ ಬಾಲ್ಯದಿಂದಲೂ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಪ್ರೀತಿ ಮತ್ತು ಕಾಳಜಿ ಇದೆ. ತಾನು ಕೂಡ ಅನೇಕ ಬಾರಿ ಬೀದಿ ಬದಿಯಲ್ಲಿ ಅಂಗಡಿಗಳಲ್ಲಿ ಆಹಾರ ಪದಾರ್ಥಗಳನ್ನು ತಿಂದಿರುವೆ. ನಮ್ಮ ಸರ್ಕಾರದ ವತಿಯಿಂದ ಮುಂದಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ವಿವಿಧ ರೀತಿಯ ಅನುಕೂಲಗಳನ್ನು ಹೊಂದಿಸುವ ಪ್ರಯತ್ನಿಸುವೆ ಎಂದರು.
23,750 ರೂಪಾಯಿ ಇಬ್ಬರಿಗೆ DBT direct ಅಕೌಂಟ್ಗೆ ಹೋಗುತ್ತೆ. ಯಾರಿಗೂ ಬೇರೆ
ರುಕ್ಮಿಣಿ ಗಂಡ ಬಾಲಣ್ಣ.
ಆಯ್ತು ಅಜ್ಜಿ, ಮಾಡಿಸ್ಕೊಡಿ. ಮೊಮ್ಮಗನ ಕರ್ಕೊಂಬನ್ನಿ ಬನ್ನಿ ಒಂದ್ಸರಿ. ಬರಕ್ಕೆ ಫೋನ್ ಎಲ್ಲ ಮಾಡ್ತೀರಾ? ಆಯ್ತಾ ಅಜ್ಜಿ?
Yes sir.
ಅಜ್ಜಿ ಇಟ್ಕೊಳ್ಳಿ, ಕಾರ್ಡ್ ತೋರಿಸ್ಕೊಳ್ಳಿ ಈಗ.
ತೋರಿಸಿ ಸರ್.
ಆಫೀಸ್ಗೆ ಹೋಗ್ಬೋದು ಹಂಗೆ.
Yes sir.
ಫಲಾನುಭವಿಗಳಿಗೆ ಪುರಸಭೆ ವತಿಯಿಂದ ಒಬ್ಬೊಬ್ಬರಿಗೆ ಅಂದಾಜು 23,750 ರೂಪಾಯಿ ಒಬ್ಬೊಬ್ಬರು ಫಲಾನುಭವಿಗೆ ಇವತ್ತು ಮುನ್ಸಿಪಾಲಿಟಿ ಫಂಡ್ ವತಿಯಿಂದ ಅನುಕೂಲ ಆಗುವಂತ ಕಾಮಗಾರಿ ಸಚಿವರಾದಂಥ ರಹೀಂ ಖಾನ್ ಸಾಹೇಬ್ ಅವರು.
23,750 ಇಲ್ಲ ಇಲ್ಲ ಸರ್, ನಮ್ಮದೇ ಫಂಡ್ ಸರ್.
ಯಾರಿಲ್ಲ?
ಮಗಳ ಮಗ ಅವನು.
ಮಗಳು ಮಗ ಅವನ? ಎಲ್ಲವನ ಈಗ?
ಬೆಟ್ಟಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು.
ನೀವು ಉಳಿಯೋದಿಲ್ಲ.
ನಾನು ಅಲ್ಲೇ.
ಅದೇ ಅಲ್ಲಿದ್ದೀರಾ? ಈ ದುಡ್ಡಲ್ಲಿ ಅನುಕೂಲ ಆಗುತ್ತಾ ನಿಮಗೆ? ಆಗಲ್ವಾ? ಮತ್ತೆ ಯಾರು? ಸುಮಾರು ಎಷ್ಟು ಜನಕ್ಕೆ?
ಎರಡು ಜನಕ್ಕೆ ಸರ್.
ಎರಡಕ್ಕೆ.
Yes sir.
ಆಮೇಲೆ ನಾಲ್ಕು ಜನಕ್ಕೆ ಪರಿಶಿಷ್ಟ ಜಾತಿ ಸಮುದಾಯದವರಿಗೆ 20,175 ರೂಪಾಯಿ.
ಮನೆ ದುರಸ್ತಿ ಸರ್. ಹೌದು ಸರ್.
ಅದ್ರ ಜೊತೆಲಿ 17 ಜನಕ್ಕೆ ಬೀದಿ ಬದಿ ವ್ಯಾಪಾರಿಗೆ ಐಡಿ ಕಾರ್ಡ್ ವಿತರಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಇವತ್ತು ಸೇರ್ಕೊಂಡಿದ್ದೀವಿ. ನಾವು ಎಷ್ಟೋ ಕಡೆಯಲ್ಲಿ ದಾರಿ ಹೋದಂತ ಸಂದರ್ಭದಲ್ಲಿ ನಾವು ಅಂಗಡಿಗಳ ಹತ್ರ ಹೋಗೋಕೆ ಅವಕಾಶ ಸಿಕ್ಕಲ್ಲ. ಅಂದ್ರೆ ನಾವು ಪರ್ಚೇಸ್ ಮಾಡೋಲ್ಲ. ಹಣ್ಣಿರ್ಬೋದು. ಯಾಕೆ ಹೋಗ್ಲಿಲ್ಲ? ಕಾಣ್ತಾ ಇಲ್ಲ. ಕರ್ನಾಟಕಕ್ಕೆ ಹಾಕ್ಸ್ಕೊಳ್ಳೋದಿಲ್ವಾ? ಮತ್ತೆ ದುಡ್ಡು ಗಿಡ್ಡು ಸರಿಯಾಗಿ ಇಸ್ಕೊಳ್ಳಿಲ್ಲ ಅಂದ್ರೆ
ಹೋಯ್ತದೆ.
ಎಳ್ನೀರು ಇರ್ಬೋದು, ಗೆಜ್ಜೆ ಎಲ್ಲಡಿಕೆ ಇರ್ಬೋದು, ಪಾಪ ಸಣ್ಣ ಬೀದಿ ಬದಿ ವ್ಯಾಪಾರಕ್ಕೆ ನಾನು ನಿರಂತರ ಕೈ ಜೋಡಿಸೋಂಥ ಕೆಲಸ ನಾವು ಮಾಡಬೇಕು. ಯಾಕಂದ್ರೆ ದೊಡ್ಡ ದೊಡ್ಡ ಅಂಗಡಿಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಾಪ ಬೀದಿ ಬದಿ ವ್ಯಾಪಾರರು ಎಷ್ಟೋ ಜನಕ್ಕೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಯ್ತು. ಮಾತ್ರ ಅದರಲ್ಲೂ ಜನಸಂಖ್ಯೆ ನಮ್ಮ ಜಾಗ ಜಾಸ್ತಿ ಇರೋದ್ರಿಂದ ಬದುಕೋದಕ್ಕೆ ಅವಕಾಶ ತುಂಬಾ ಇದೆ. ಅದಕ್ಕೋಸ್ಕರ ಸರ್ಕಾರದ ವತಿಯಿಂದ ನಾವು ನಿರಂತರವಾಗಿ, ಅದೇ ಕುಶಾಲನಗರ ಮುನ್ಸಿಪಾಲಿಟಿ ವತಿಯಿಂದ ನಿಮ್ಮ ರಕ್ಷಣೆಗೋಸ್ಕರ ನಾವು ನಿರಂತರವಾಗಿ ನಿಲ್ತೀವಿ ಅಂತ ಹೇಳ್ತಾ, ನಾನು ಒಂದು ರಿಕ್ವೆಸ್ಟ್ ನಿಮಗೆ, ನೀವು ಹೆಂಗಾದ್ರೂ ವ್ಯಾಪಾರ ಮಾಡ್ಕೊಳ್ಳಿ, ಸ್ವಚ್ಛತೆ ಕಾಪಾಡೋಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ಮನವಿ ಮಾಡ್ಕೊತೀನಿ. ಯಾಕೆಂತಂದ್ರೆ ಎಲ್ಲೆಲ್ಲಿ ಎಳ್ನೀರು ಕುಡಿಸ್ತೀವ, ಎಳ್ನೀರು ಅಲ್ಲಿ ಅದರಲ್ಲಿ ಅಂಗಡಿ ಬಿಟ್ಟಿರ್ತೀವಿ, ಪಾನಿಪುರಿ, ಪ್ಲಾಸ್ಟಿಕ್ ಗೀಸ್ಟಿಕ್ ಏನೇನು ಇರ್ತದೆ ಸಂದರ್ಭದಲ್ಲಿ ನಾವು ಸಾಯಂಕಾಲ ನಾವು ಅಂಗಡಿ ಮುಚ್ಚೋ ಸಂದರ್ಭದಲ್ಲಿ ಆ ದಯವಿಟ್ಟು ಕ್ಲೀನ್ಲಿನೆಸ್, ಸ್ವಚ್ಛತಾ ವೈಯಕ್ತಿಕವಾಗಿ ಕಾಪಾಡಿ. ಆಮೇಲೆ ಎಷ್ಟೋ ಜನ ನನ್ನ ನಿಮ್ಮ ಅಂಗಡಿ ಬರ್ಬೋದು, ಪ್ಲಾಸ್ಟಿಕ್ ಎಸಿಬೋದು, ಒಂದು ಡಸ್ಟ್ಬಿನ್ ಅಲ್ಲಿ ಕೊಟ್ರೆ ಒಂದು ಇಲ್ಲಾಂದ್ರೆ ನಾವೇ ಎಷ್ಟು ಇದಿರ್ತಾರೆ.
ಸರ್, 175 ಜನ.
ಈ ಸಂದರ್ಭ ಕುಶಾಲನಗರ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕುಶಾಲನಗರ ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್, ಆರೋಗ್ಯಾಧಿಕಾರಿ ಉದಯಕುಮಾರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅಜೀಜ್ ಆದಂ, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಪದಾಧಿಕಾರಿಗಳು ಹಾಗೂ ಪುರಸಭೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.